ಅಮ್ಮ, ಎಲ್ಲಿಗೆ ಹೋಗ್ತಾಡ ನಾವು?
ನಾವು ದೂರ ಹೋಗ್ತಾ ಇದ್ದೀರಮ್ಮ, ಅದಕ್ಕೆ ರೈಲಾಗ ಕುತ್ಕೊಂಡಿದ್ದೀರಿ.
ನೈಲ ಚೆನ್ನಾಗೈತಮ್ಮ. ನಾನು ಇವಾಗ ಫಸ್ಟ್ ಬಂದಿರೋದು ನೈಲಕ. ಹ್ಮ್ ಬಮ್ಮ, ನಾವು ತಾನು ಜಾನು ಅವಳ ಮನೆಗೆ ಹೋಗೋಣ, ನಾವು ಅಲ್ಲೇ ಇರೋಣ ಅಮ್ಮ ನಾವು.
ಬೇಡ ಬೇಡ, ಅಲ್ಲಿಗೆ ಹೋಗೋದು ಬೇಡ. ನೀನು ದೊಡ್ಡೋಳತಿಯಲ್ಲ, ಆವಾಗ ಬರೋಣ, ಇವಾಗ ಬೇಡ ಹೋಗೋದು.
ಹ್ಞೂ, ಬೇಡ ಬಮ್ಮ. ಜಾನು ಜಾನು ಹ್ಞೂ ಎಲ್ಲರೂ ಆಟ ಹಾಕೊಂಡು ಇತ್ತಡೆ ನಾವು ಅಲ್ಲೇ ಇಚ್ಚಿರ ಹೋಗೋಣ. ಬಮ್ಮ, ಹೋಗೋಣ ನಾವು.
ಬೇಡಮ್ಮ, ಬೇಡ ಬೇಡ ಇವಾಗ, ಆಯಿತಾ? ದೇವರು ಇವಾಗ ನಮ್ಗೆ ದುಡ್ಡು ಕೊಟ್ಟವನೆ, ಆ ದುಡ್ಡು ಎತ್ಕೊಂಡು ನೀವು ಹೋಗ್ರಿ, ಮನೆ ಕಟ್ಕೊಳ್ರಿ, ಆಮೇಲೆ ಚೌಡಿನ ಚೆನ್ನಾಗಿ ಓದಿಸ್ಬೇಕು, ಅವಳು ಪೊಲೀಸೋ ಇಲ್ಲ ಡಾಕ್ಟ್ರೋ ಆಗಬೇಕು ಅಂತ ಹೇಳ್ತಾವ್ರೆ ದೇವರು. ಹ್ಞೂ, ನೀನು ಪೊಲೀಸೋ ಡಾಕ್ಟ್ರೋ ಲಾಯರೋ ಆದಮೇಲೆ ಬರೀ ಅಂತೆ ಇವ್ರನ್ನೆಲ್ಲ ನೋಡೋಕ್ಕೆ. ಇವಾಗ ಬಾ, ನಾವು ಹೊರ್ಟೋಗ್ಬಿಡೋಣ ಇಲ್ಲಿಂದ.
ಬೇಡ ಅಮ್ಮ, ಬೇಡ ಬೇಡ. ಹ್ಮ್ ನಾನು ಹ್ಮ್ ಹ್ಮ್ ಜಾನು ಮನೆಗ ಇತ್ತೀನಮ್ಮ. ಜಾನು ಜಾನು ಜೊತೆಗ ಇತ್ತೀನಿ ನಾನು. ನನ್ನ ಕಕ್ಕ ಒಬ್ಬರಮ್ಮ, ನೀನು ಬಿಟ್ಟಿಟ್ಟು ಹೋಗ್ರಮ್ಮ ನನ್ನ.
ನಾನಿಲ್ಲ ಅಂದರೆ ನೀನು ಅವ್ರ ಜೊತೆಗೆ ಇರ್ತೀಯೇನೋ?
ನೀನು ಹೋಗು ನಮ್ಗ. ಆ ಜಾನು ಜಾನುನು ಬೇಕು. ಬಾಮ, ಹೋನ ನಾವು ತಿಡ ಪಡಕ ಹೋನ ಬಾ. ಬಾಮ, ಜಾನು ಮನೆಗ ಇಡೋಣ.
ಇಲ್ಲ, ಇವಾಗ ಬಾ ಇಲ್ಲಿ, ಕರ್ಕೊಂಡು ಹೋಗ್ತೀನಿ ಬಾ.
ಆಕಮ್ಮ, ಬಾಗು, ನಾನ ಮೇಲೆ ಇಟ್ಟದ ನೀನ.
ಹಾಂ, ಬ್ಯಾಗ್ ಒಳಗೆ ಕಾಸೈತಮ್ಮ, ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಹೌದಾ? ಬಾಬು ಉಚ್ಚಾರಗೆ ಇತ್ತಮ್ಮ, ಕಳ್ಳರು ಯಾಕನ ಹೋಗುತ್ತಾಳೆ.
ಹ್ಞೂ, ಅದೇ ಅದೇ. ಪಚ ಮಾಡಮ್ಮ ಆಯ್ತಾ? ಸಿದ್ದಾಪುರಕ್ಕೆ ಹೋದ್ಮೇಲೆ ಎಬ್ಬಿಸ್ತೀನಿ, ಪಚ ಮಾಡು ನೀನು.
ನಾನು ಕತ್ತಿಚೆ ಬರಲ್ಲಮ್ಮ. ಜಾನು ತಾನು ಎಲ್ಲರೂ ಅಲ್ಲೇ ಅವಳೆ. ನೀನು ಅವಳ ಕೈಯೇ ದಿನ ಕಕಮಂದಿತೆ ನಾನು. ನೀನು ನನ್ನ ಅವಳ ಕೈಯೇ ಬೇಕಾಯ್ತು. ಹ್ಞೂ, ನಾನು ಪೊಲೀಸ್ ಆಮೇಲೆ ಬರ್ತೀನಿ ಅಂತ ಹೇಳ್ಬೇಕಾಯ್ತಮ್ಮ.
ಫೋನ್ ಮಾಡಿ ಹೇಳೋಣ ಬಿಡಮ್ಮ. ಹಾಂ, ಇವಾಗ ಪಚ್ಚ ನೀನು.
ಫೋನ್ ನಂಬರ ಎಲ್ಲ ಆಯ್ತಮ್ಮ.
ನನ್ನ ಫೋನಾಗೈತೆ, ಫೋನ್ ಮಾಡಿ ಹೇಳೋಣ ಬಿಡು.
ಅಂಗಡೆ ನೀನು ಜಾನು ತಾನು ಮನಕ ತಕೋಗಲ್ಲಮ್ಮ ನನ್ನ.
ಇಲ್ಲ ಇಲ್ಲ, ಕರ್ಕೊಂಡು ಹೋಗಲ್ಲ, ನಾವು ಬೇರೆ ಊರಿಗೆ ಹೋಗೋಣ.
ನಮ್ಮ ಬಾಗು ಇಷ್ಟಿತ್ತು ತಾಯ್ತಿ.
ಹ್ಞೂ, ಅದಕ್ಕೆ ಜಾಸ್ತಿ ಕಾಸು ಇಳ್ಗವೆ, ಕಾಸು ಜಾಸ್ತಿ ಐತೆ, ಹಾಗೆಲ್ಲ ಹೇಳ್ಬೋದು. ಸುಮ್ಮನೆ ಜಿಜ್ಜಿ ಮಾಡು ನೀನು.
ಅತಿಥಿ ಮಾಡ್ತೀನಿ ನಾನು.
ಜಜು ಲಾಲಿ ಮುತ್ತು ಕಂದ.
ಅಮ್ಮ, ನೀನು ತಿಂತಾಯಪ್ಪನ ಮಡುವೆ ಆಯ್ತಲ್ಲಮ್ಮ? ಅದ ಮಡುವೆ ಮಡುವೆ ಎಲ್ಲ ಅಪ್ಪನ.
ಆ ಅಪ್ಪನ ಅವ್ರ ಮನೆಗೆ ಅವನೇ.
ಹೌದಾ? ಅಚ್ಚನ ಮಡುವೆ ಅಂದ್ರೆ?
ಹ್ಞೂ, ಅಷ್ಟೇ ಅಷ್ಟೇ, ಮದುವೆ ಅಂದರೆ ಅಷ್ಟೇ.
ಮುನಗನ್ನ?
ಮುನಿಯಾಗನ್ನು ಹಂಗಂದ್ರೇನು?
ಮುನಗನ್ನ ಚಟಾಬಿಟ್ಟನಲ್ಲಮ್ಮ, ಚಟಾಬಿಟ್ಟನೋರ.
ಹ್ಞೂ, ಅವನಾ ಹೋದ್ನು, ಸತ್ತೋದ್ನು.
ಇವಾಗ ನಾವು ಎಲ್ಲಿಗೆ ಹೋಯದಮ್ಮ?
ಎಲ್ಕೋ ಹೋಗೋಣಮ್ಮ, ಅಲ್ಲಿ ಸ್ವಲ್ಪ ದಿನ ಇದ್ಬಿಟ್ಟು ಆಮೇಲೆ ಅಜ್ಜಿ ಊರಿಗೆ ಹೊಲ್ಟೋಗೋಣ.
ಓ, ಗುಂಡುನಾದಮ್ಮನ ಮನೆಕ?
ಹ್ಞೂ.
ಗುಂಡುನಾದಮ್ಮನ ಮನೆಕ ಹೋದೆ ಅವ್ರ ಮಗನು ಹೆಂಡತಿ ದದಲ ಮಾತಾಡಮ್ಮ.
ಅಜ್ಜಿನ ನಮ್ಮ ಜೊತೆ ಕರ್ಕೊಂಡು ಹೊರಟೋಗೋಣ, ಆಯ್ತಾ?
ಹ್ಞೂ ಆತಾತ.
ಜಿಜ್ಜಿ ಮಾಡು. ಹಾಂ.
ಹ್ಞೂ ತಡಿ, ಆತಾತ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ನಾನೇ ಸಾಕಿದ ಗಿಣಿ ನನ್ನ ಮುದ್ದಿನ ಗಿಣಿ. ಅಲ್ಲಿ ಇಷ್ಟೊತ್ತಾಗಿ ಬರಲಿಲ್ಲ ಈ ಮಲ್ಲೇಶಿ. ಅದು ಎತ್ತೋಗ್ಬಿಟ್ಟು ಅದೇನೋ ರಾತ್ರೆಲ್ಲ ನನಗೆ ನಿದ್ದೆ ಇಲ್ಲ ಹೋಗು. ಅದು ಯಾವಾಗ ಯಾವಾಗ ಬರ್ತದೋ, ನಾನು ದುಡ್ಡು ಯಾವಾಗ ನೋಡ್ತೀನೋ, ಒಡವೆ ಯಾವಾಗ ನೋಡ್ತೀನೋ ಅಂತ ಕಣ್ಗಳಾಗೇ ಅದೇ ಹೋಗ ಬ್ಯಾಗು ದುಡ್ಡು. ಹ್ಞೂ ನಮ್ಮ ಮಾವನ್ಕ ಒಂದು ಒಡವೆ ಕೊಡಲ್ಲ ನಾನು, ಒಂದೇ ಒಂದು ಒಡವೆ ಕೊಡಲ್ಲ ನಮ್ಮ ಮಾವನ್ಕ, ಎಲ್ಲ ಮುಚ್ಚಿಕೊಂಬಿಡ್ತೀನಿ. ಆ ಮಲ್ಲೇಶಿ ಬ್ಯಾಗ್ ತಂದು ನನ್ನ ಕೈ ಕೊಟ್ಟಿರೋದು ಯಾರಿಗೂ ತಿಳಿಗೊತ್ತು, ಹೇಳ್ಬೇಡ ಅಂತ ಹೇಳ್ತೀನಿ ಮಲ್ಲೇಶಿಕ. ಈ ಎಷ್ಟೊತ್ತು ಬರ್ತಾನೋ ನೋಡಿ ಈ ಮಲ್ಲೇಶಿ, ಫೋನ್ ಮಾಡಿದ್ರು ಫೋನ್ ಎತ್ನು. ಹ್ಞೂ ಅಯ್ಯೋ ಒಳ್ಳೆ ಹುಡುಗನು. ಇದೇನತ್ತೆ ಬ್ಯಾಗ್ ಸಮೇತ ಎತ್ತ ಹೋಗ್ತಾ ಇದೆಯಾ? ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಅಯ್ಯೋ ಮನ್ ತುಂಬ ಇದೆಯಲ್ಲ ಅಮ್ಮ, ನಿನ್ ಹತ್ರ ಎತ್ಕೊಂಡು ಹೋಗಕ್ಕ ಬಡ್ಕೊಳಕ? ಆ ಎತ್ತೋತಾರ ನೀವು ಬ್ಯಾಗ್ ಎತ್ಕೊಂಡು ಬೆಂಗಳೂರ್ಗ್ಲೆ ನೀನಿದ್ದಲ್ಲ ಮನೆ ಅಲ್ಲಿಕ ಏನಕ? ನಿಮ್ಮ ಮಾವನು ಗೌರಿನ ಕರ್ಸ್ಕೊಂಡವನು. ಹ್ಞೂ ಅಡುಗೆ ಮಾಡಿಕ್ಕಕ್ಕ ನಾನು ಓದ್ತೀನಿ. ಏನು ಅವಳೊಬ್ಳೇ ನೀನು ಏನ್ರಿ ಅದು? ನಾನು ಇಲ್ಲೇ, ನಾನು ಓದ್ತೀನಿ. ಹಾಂ ಸೋರಾಯ್ತು ಬಿಡು ಕತೆ. ಹೋದ್ರೆ ಓದ್ತಾಳೆ, ನಿನ್ ಮನೆಯಾಗಿರೋ ಆರಾಮಾಗಿ. ಈ ವಯಸ್ಸಿನಾಗ ಗಣ್ಣು ಗಣ್ಣು ಅಂತ ಬಾಯ್ ಬಡ್ಕಂತೀಯಲ್ಲೇ ಅಮ್ಮ. ವಯಸ್ಸಾದ್ರೆ ಏನಂತೆ, ವಯಸ್ಸಾದ್ರೆ ಏನಂತೆ, ಕಟ್ಕೊಂಡಿರೋ ಗಂಡು ಬಿಟ್ರೆ ಇನ್ಯಾಕೆ ಯಾರು ಆಗಲ್ಲಲೇ. ಹ್ಞೂ ಸರಿ ಸರಿ ಹೋಗ್ಬಿಟ್ ಬಾ, ದೇವ್ರು ಒಳ್ಳೇದ್ ಮಾಡ್ಲಿ. ಹುಷಿಕೊಂಡ್ಕ ಬಸ್ ಸ್ಟ್ಯಾಂಡ್ ಗಂಟ ಬಿಡು ಅಂತ ಹೇಳೋಣ ಅಂತಂದ್ರೆ ಎಲ್ಲ ಅವ್ನ ಪತ್ತನೇ ಇಲ್ಲ. ಎಲ್ಲ ತೋಟದ ಹತ್ರ ಇರ್ಬೇಕೇನೋ? ಆ ದ್ರಾಕ್ಷಿ ಹೂ ಎಲೆಗೆಲ್ಲ ಕಿತ್ತಾಕ್ತಾವ್ರಂತ ಅಲ್ಲಿರ್ಬೇಕು. ಹೌದೇನೋ? ಹಂಗಾದ್ರೆ ಅವ್ನು ಬರಲ್ಲ ಅಂತೀಯಾ? ಹೌದು, ಇವಾಗ ಬೆಂಗ್ಳೂರ್ಗೆ ಹೆಂಗ್ ಓದ್ತೀಯ ನೀನು? ಆ ಬೆಂಗ್ಳೂರಾಗ ಬಸ್ ಇಳಿತೀನಾ, ಬಲ್ಕಡ್ಕೋತೀನಾ, ಬಲ್ಕಡಿಂದ ಎಡ್ಕಡ್ಕೋತೀನಿ, ಎಡ್ಕಡಿಂದ ಬಲ್ಕಡ್ಕೋತೀನಿ, ಅಲ್ಲೇ ನಿಮ್ಮ ಮನೆ ಇರೋದು. ಅಯ್ಯೋ ಹೋಗ್ ನೀನು ಬಾಯಕ್ ಮುನ್ನಾಕ. ಅತ್ತೆ ನನ್ನ ಮಾತು ಕೇಳುವ, ಬ್ಯಾಗ್ ಎತ್ಕೊಂಡೋಗಿ ಒಳಗಿಕ್ಕೋ. ಬೆಂಗಳೂರು ಅಂತಂದ್ರೆ ಸುಲಭ ಅಲ್ಲ. ಅಯ್ಯೋ ಮುದುಕರ್ನು ಬಿಡಲ್ಲಮ್ಮ, ಸಾಯ್ಸಾಕ್ತಾವ್ರೆ. ಕಣ್ಣುಗಳು ಕಿಡ್ನಿಗಳು ಎಲ್ಲ ಕಿತ್ಕೊಂಡು ಸಾಯ್ಸಾಕ್ತಾವ್ರೆ. ಕಿಡ್ನಿಗ ಒಂದು ಕಿಡ್ನಿಗ ಐದು ಲಕ್ಷ, ನಿನ್ನ ಹತ್ರ ಎರಡು ಕಿಡ್ನಿ ಅವೆ. ಒಂದು ಕಣ್ಣಿಗ ಆರು ಲಕ್ಷ, ನಿನ್ನ ಹತ್ರ ಎರಡು ಕಣ್ಣವೆ. ಅವರ ಗಾಣಗ ಕಿತ್ಕೊಂಡವ್ರಂತಂದ್ರೆ ನಿನ್ ಕತ್ಕೊಯ್ದ ಕಿತ್ಕೊಳೋದು. ಏನು ಕೊಡ್ತೀಯ ಬೆಂಗಳೂರು ಪೇಟೆಕ? ಒಬ್ಳೆ ಯಾರನ್ನ ಜೊತೆಗಿರ್ಬೇಕು, ಅವಾಗ ಹೋಗ್ಬೇಕು. ಇಲ್ಲ ಇದೇನಿಲ್ಲ ಹಿಂಗೆ ಹೇಳ್ತಾ ಇದೀಯಾ? ದೇವ್ರಣೆಗೂ ಅತ್ತೆ, ದೇವ್ರಣೆಗೂ ಬೆಂಗಳೂರು ಪೇಟೆ ಅಂತಂದ್ರೇನು ಸುಮ್ಮನೆನಾ? ನೀನು ಬಸ್ ಇಳಿಬೇಕಾದ್ರದು ಮೆಜೆಸ್ಟಿಕ್ ಆಗ. ಓಹೋ, ಆ ಮೆಜೆಸ್ಟಿಕ್ ಆಗ ಎಂತೆಂಥ ಜನಗಳವ್ರೆ, ಅದೇ ಕೆಲ್ಸಗಳು ನೋಡ್ತಾ ಇರ್ತಾರೆ. ಹೆಂಗಸ್ರು ಒಬ್ರು ಹೋತವ್ರ, ಇಬ್ರು ಹೋತವ್ರ, ಇಲ್ಲ ಜೊತೆಗೆ ಗಂಡಸ್ರು ಯಾರನ್ನ ಅವ್ರ ಅಂತ. ಗಂಡಸ್ರು ಯಾರು ಜೊತೆಗಿಲ್ಲ ಅಂತಂದ್ರೆ ಮಾಡಬಾರ್ದು ಕೆಲಸ ಮಾಡಿನ ಕಿಡ್ನಿಗಳು ಕಣ್ಣುಗಳು ಕಿತ್ಕೊಂಡು ಹೋಗೋದು.
ಲೇ, ನಾನು ವಯಸ್ಸಾಗಿರೋಳ್ಳೆ, ವಯಸ್ಸಾಗಿರೋರ್ನೇ ಅತ್ತೆ ಅವರು ಜಾಸ್ತಿ ಟಾರ್ಗೆಟ್ ಮಾಡೋದು. ಅಯ್ಯೋ, ಬೆಂಗಳೂರು ಪಾಠ ಅಂದ್ರೆ ಸುಮ್ಮನೆ ಅನ್ಕೊಂಡಿದ್ಯಾ? ಹಾಂ, ಶಿಕ್ಕೊಂಡ್ ಬಂದ್ಮೇಲೆ ಶಿಕ್ಕೊಂಡ್ ಕರ್ಕೊಂಡು ಹೋಗಿ ಅಂತ ಹೋಗು. ಹ್ಞೂ, ಒಬ್ಳೆ ಮಾತ್ರ ಹೋಗ್ಬೇಡಮ್ಮ, ಅಷ್ಟೇ. ಇನ್ನ ಜೀವಂತವಾಗಿ ನೀನು ಬರೋದೇ ಇಲ್ಲ. ಹೌದೇನಿ? ಹ್ಞೂ. ಅಯ್ಯೋ, ಯಾಕೆ ಬೇಕು ತಡಿಯಮ್ಮ. ಹ್ಞೂ, ಶಿಕ್ಕೊಂಡು ಬರಲಿ, ಅವನ್ನ ಕರ್ಕೊಂಡು ಹೋಗ್ತೀನಿ. ಒಬ್ಳೆ ಹೋಗಲ್ಲಮ್ಮ ನಾನು. ಹೋಗು ಹೋಗು, ಒಳಕ್ಕೆ ಹೋಗು. ಹ್ಞೂ, ಈ ವಯಸ್ಸಿನಾಗ ಗಂಡು ಗಂಡು ಅಂತ ಗಂಡಿಂದ ಬೀಳ್ತಾಳೆ. ಅಯ್ಯಯ್ಯ, ಅದೇನು ಹೆಂಗ್ಸು ಅದೇನು ಕತೆನ, ಹೋಗು. ನಮ್ಮ ಮಲ್ಲೇಶಿ ಬ್ಯಾಗ್ ತರ್ತಾನೆ. ಹ್ಞೂ, ಬ್ಯಾಗ್ ತರ್ತಾನೆ. ಎತ್ಕೊಂಡು ಕಾಸುಗಳೆಲ್ಲ ಮುಚ್ಕೊಂಡ್ಬಿಡ್ಬೇಕು, ಒಡವೆಗಳೆಲ್ಲ ಮುಚ್ಕೊಂಡ್ಬಿಡ್ಬೇಕು. ನಮ್ಮ ಮಾವನ್ಗೆ ಒಂದೇ ಒಂದು ಒಡವೆ ಕೊಡಲ್ಲ. ಇನ್ನು ಮೇಲೆ ನಾನೇ ರಾಣಿ ಸರೋಜಿ. ಏನೇ ನಿನ್ನ ಅದೃಷ್ಟ, ಹದಿನೈದು ಲಕ್ಷ ರೂಪಾಯಿ ದುಡ್ಡು, ಐದು ಲಕ್ಷ ರೂಪಾಯಿ ಒಡವೆ, ಇಪ್ಪತ್ತು ಲಕ್ಷ. ನಾನೇ ರಾಣಿ, ನಾನೇ ರಾಣಿ. ಅಳಿಯ ನಿನ್ನ ಮನೆ ತೊಳೆಯ ಅಂತ ಫೋನ್ ಮಾಡಿದ್ರು ಫೋನ್ ಎತ್ತಕ್ಕಾಗಲ್ಲ. ಅದೇ ಇಂಥ ಜಾಗದಾಗ ಬರ್ತಾ ಇದ್ದೀನಿ ಅಂತ ಹೇಳಕ್ಕಾಗಲ್ಲ. ಅಯ್ಯೋ ಒಳ್ಳೆ ಹುಡುಗರು. ಹ್ಞೂ, ಬಂದ್ರೆ ಮನೆಗೆ ಬರ್ತಾನೆ ಹೇಳು. ಓ, ಇವತ್ತೇನೋ ರೂಮಾಗಿಂದ ಈಚೆ ತಂದ್ಬಿಟ್ಟವಳೆ ಇವನ್ನ. ತಡೀರು, ಅಷ್ಟೊತ್ತು ಆಟ ಹಂಗೆ ಆಡ್ಸೋಣ. ಎಲ್ಲೇ? ಹಾಂ, ಹಾಕ್ತೀನಿ ನೋಡು ಮಾಕಾಕ, ತುವ ತುವ ಅಂತೆ. ಹಾಂ, ಬಿಲ್ಲಲ್ಲಿ ಬಿತ್ರಕ ಊಟ ಒಳಗೆ ಚೆನ್ನಾಗಿ ಹುಟ್ಟವನೆ. ಏ ಬರಲ್ಲ, ಬಾ ಬಾ ಬಾ. ಗೇರ್ ಗೇರ್ ತಿಮ್ಮಣ್ಣ ಗೆಜ್ಜಿಗಾಯ್ ತಿಮ್ಮಣ್ಣ, ಗೇರ್ ಗೇರ್ ತಿಮ್ಮಣ್ಣ ಗೆಜ್ಜಿಗಾಯ್ ತಿಮ್ಮಣ್ಣ. ಬೀಳ್ತಾವ ನೋಡಿ ಏಟಕ್ ನಿಂಕ ತುವ ತುವ ಅಂದಿದಿ ಅಂದ್ರೆ ಏನು ತೀಟಿಗೆ ಮಾಡ್ಬೇಕು ನೋಡಿ ಇವನ್ನ. ಹ್ಞೂ, ಗಿಲ್ಬಿಟ್ಟು ಹೋಗ್ತೀನಿ ತಡಿ. ಗಿಲ್ಲು ಗಿಲ್ಲು, ಇನ್ನ ಜೋರ ಗಿಲ್ಲ. ಅಷ್ಟು ಗಿಲ್ಲೆ ಗಿಲ್ಲೆ ಸರೋಜಿ, ಗಿಲ್ಲು ಗಿಲ್ಲು ಗಿಲ್ಲು, ಒಂದಷ್ಟು ಗಿಲ್ಲಬೇಕು ಇವನ್ಕ. ಹ್ಞೂ ಚಿನ್ನು, ಯಾಕಮ್ಮ ಬಂದ್ಲು ಬಂದ್ಲು. ಆಯ್ತಾ, ಬಿದೋಗ್ಬಿಟ್ಟು ಅಳ್ತಾ ಇದೀಯ ನೀನು? ಹಾ, ಎದ್ದೇಳ ಎದ್ದೇಳ ಮನೆ ಒದ್ದಳ ನೀನು. ಅಕ್ಕ ಅತ್ತಾಡೋದ ನೀನು ಮುದುಕಂದ. ಅದೇನು ಕೆನ್ನೆ ಮೇಲೆ ಹಂಗೈತೆ ಕೆಂಪುಗೆ, ಏನದು? ಏನಮ್ಮ ನೋಡೋಣ ತಡಿ, ಏನದು ಕೆಂಪುಗಿರೋದು? ಏನದು ಸೀಮೆ ಗಿಮೆ ಕಚ್ಚಿದೆ? ಏನಮ್ಮ ಇದು ಹಬ್ಬು? ಸೀಮೆ ಏನೇನು ಕಚ್ತಮ್ಮ ಮನೆ ಬಂಗಾರಿಯೇ ಚಿನ್ನಿಯೇ? ಅಲ್ಬಾರ್ದು ಮುದುಕಂದ, ಯಾಕಮ್ಮ ಅಳ್ತಾಡ್ದು ನೀನು? ಹಾ ನಮ್ಮಕಂದ ನೀನು ಸೀಮೆ ಕಚ್ಬಿಟ್ಟದಲ್ಲಮ್ಮ ನಿಂಕ. ಹಾ, ಅದನ್ನ ಬಿಸ್ಲಕನಾರು ಅಷ್ಟೇ ತಿಕ್ಕಬೇಕಮ್ಮ. ಕೆನ್ನೆ ನೋಡಮ್ಮ ಕೆಂಪುಗ ಹೋಗಿರೋದು. ಅಲ್ಲಿ ಕುತ್ಕೊಂಡಿದ್ದಲ್ಲ, ಬಿದ್ದೋಗಿದೆ ಯಾಕೆ ನೀನು? ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ನಮ್ಮ ಮುದ್ದು ಕಂದು ನೀನು, ಅಳ್ಬಾರ್ದು ಸುಮ್ಮನೆ. ಬಾ ರೂಮಾಗೆ ಮಲ್ಕೊಂಡು ಬಮ್ಮ ಬಮ್ಮ. ಈಚ್ ಕಸ್ಕೊಂಬಂದ್ರೆ ಏನಾ ಒಂದೊಂದಮ್ಮ ನನ್ನ ಮುದ್ದು ಕಂದನ್ಕ. ಮುಂದುವರಿಯುವುದು.